ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಮಾಡೋದಕ್ಕೆ ಏನು ಇವತ್ತು ಮಾಲೂರು ವಿಧಾನ ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನೈದು ಕ್ಯಾಂಡಿಡೇಟ್ಗಳಿದ್ದೀವಿ, ಫ್ರೀಯಾಗಿ ಅವ್ರನ್ನ ಬಿಡಬೇಕು. ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಅವರ ಪ್ರೊಸೀಜರ್ ಪ್ರಕಾರ ಎಲೆಕ್ಷನ್ ಕಮಿಷನರು ಮತ್ತು ಸುಪ್ರೀಂ ಕೋರ್ಟು ಅವ್ರು ಮಾಡುವಂಥ ಕೆಲಸ ಫ್ರೀಯಾಗಿ ಬಿಡಬೇಕು. ಇವತ್ತು ಎಲ್ಲೋ ಒಂದು ಕಡೆ ಅದಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಾ ಇಲ್ಲ. ಒಂದಲ್ಲ ಒಂದು ರೀತಿ ಸ್ಟೇಟ್ಮೆಂಟ್ ಕೊಡೋದು, ಒಂದಲ್ಲ ಒಂದು ರೀತಿ ಜನರಿಗೆ ಕನ್ಫ್ಯೂಸ್ ಮಾಡೋಂಥವ್ರು. ಆದರೆ ಕಾನೂನು ಪ್ರಕಾರ ಇವತ್ತು ರೀಕೌಂಟಿಂಗ್ ಮಾಡಬೇಕು ಅಂತ ಏನಾಗಿದೆ ಅದ್ರ ಪ್ರಕಾರ ಅಧಿಕಾರಿಗಳು ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಹನ್ನೊಂದನೇ ತಾರೀಕು ಫಿಕ್ಸ್ ಆಗಿದೆ. ಹನ್ನೊಂದನೇ ತಾರೀಕು ಫಿಕ್ಸ್ ಆಗಿರೋದ್ರಿಂದ ಇವತ್ತು ಎಲ್ಲ ಹದಿನೈದು ಜನ ಅಭ್ಯರ್ಥಿಗಳನ್ನು ಜಿಲ್ಲಾಧಿಕಾರಿಗಳು ಕರೆಸಿದ್ರು. ಏನು ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತೀವಿ, ನಿಮ್ಮ ಸಹಕಾರ ಕೊಡಬೇಕು ಅಂತ ಹೇಳಿದ್ದಾರೆ. ನಾವು ನಾನಂತೂ ಹೇಳಿದ್ದೇನೆ ಮೊದಲಿಂದ ಕೂಡ ನಾನು ಸಹಕಾರ ಕೊಡೋದು ಜೊತೆಗೆ ರೀಕೌಂಟಿಂಗ್ ಸ್ವಾಗತ ಮಾಡೋದು ಇತ್ತು. ಅದನ್ನೇ ನಾನು ನನ್ನ ಅಭಿಪ್ರಾಯ ಹೇಳಿದ್ದೇನೆ. ರೀಕೌಂಟಿಂಗ್ ಹನ್ನೊಂದನೇ ತಾರೀಕು ಆಗ್ತದೆ.
ಸರ್, ಇದು ದೇಶದಲ್ಲೇ ಒಂದು ಸ್ಪೆಷಲ್ ಪ್ರಕರಣ ಅಂತಲೇ ಹೇಳ್ಬೋದು. ಯಾಕಂತಂದರೆ ಮೊದಲನೇ ಪ್ರಕರಣ ಸ್ಪೆಷಲ್. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಂದು ಕಡೆ ದೇಶದಲ್ಲಿ ಚರ್ಚೆ ಮಾಡೋಂಥ ಅವಕಾಶ ಸಿಗ್ತಲ್ಲ ನನ್ನ ಹೆಸರು ಮಾಲೂರು ವಿಧಾನಸಭಾ ಕ್ಷೇತ್ರ ಒಂದು ಕಡೆ, ಇನ್ನೊಂದು ಕಡೆ ನಾನು ಕೂಡ ಒಂದು ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿದಂಥವನು. ರಾಜಕೀಯವಾಗಿ ನನ್ನ ತಾಲೂಕಿನ ಜನ ತುಂಬ ಕೆಳಂತದಿಂದ ಎಂಬತ್ತಾರರಿಂದ ರಾಜಕೀಯವಾಗಿ ಎಲ್ಲ ಅವಕಾಶ ಮಾಡಿಕೊಟ್ಟಂಥ ಜನ ನನ್ನ ತಾಲೂಕಿನ ಜನ. ನನಗೆ ಹೊಸಕೋಟೆಯವ್ರು ಕೊಡಲಿಲ್ಲ, ಇಲ್ಲ ಬೆಂಗಳೂರವ್ರು ಕೊಡಲಿಲ್ಲ. ನನ್ನ ತಾಲೂಕಿನ ಜನ ಎಂಬತ್ತಾರರಿಂದ ನಾನು ಎಲ್ಲಿಂದನೂ ಆಕಸ್ಮಿಕವಾಗಿ ಬಂದು ರಾಜಕಾರಣ ತಗೊಂಡು ರಾಜಕಾರಣ ಹೋದ ಮೇಲೆ ಅಯ್ಯೋ ಪಾಪ ಅಂತ ನೋವು ತಿಂತಾ ಇಲ್ಲ ನಾನು. ಎಂಬತ್ತಾರರಿಂದ ಇಲ್ಲಿವರೆಗೂ ಕೂಡ ಯಾವ ಪೋಸ್ಟು ಕೂಡ ಬಾಕಿ ಇಲ್ಲ, ಎಲ್ಲ ಅವಕಾಶ ಮಾಡಿಕೊಟ್ಟು ನನ್ನ ತಾಲೂಕಿನ ಜನತೆ. ಇವತ್ತು ಗೆಲುವು ಎರಡನೇ ಗೆಲುವು ಕೂಡ ಕೊಟ್ಟರು ನನ್ನ ತಾಲೂಕಿನ, ಕಷ್ಟ ಆದರೂ ಸಹಿತ. ಇವತ್ತು ದೇಶ ನೋಡಂಥದ್ದು ಇದು. ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ ಮಾಲೂರು ವಿಧಾನಸಭಾ ಕ್ಷೇತ್ರ ರೀಕೌಂಟಿಂಗ್ ಅಂತೇಳಿ ನಾವು ಯಾರಿರ್ತೀವೋ ಯಾರಿರಲ್ವೋ, ಆದರೆ ಈ ಪ್ರಪಂಚ ಇರೋವರು ಕೂಡ ಇತಿಹಾಸ ಪುಟಗಳಲ್ಲಿ ಮಾಲೂರು ತಾಲೂಕು ದೇಶದಲ್ಲಿ. ಆಮೇಲೆ ನಂಜೇಗೌಡರು ಇನ್ನೂರ ನಲವತ್ತೆಂಟು ಓಟಲ್ಲಿ ಗೆದ್ದಿದ್ದು ಅಂತ, ಮತ್ತೆ ರೀಕೌಂಟಿಂಗ್ ಆಗಿದ್ದು ಅಂತ, ಆ ಹಸಿಂದು ಅಂತ ಆಗಿದ್ದು ಅಂತ.
ಹಿಸ್ಟ್ರಿ ಎಲ್ಲ ಇತಿಹಾಸ
ಹಸಿಂದು ಕೂಡ ಫಸ್ಟ್ ಟೈಮ್ ಹಸಿಂದು ಸುಪ್ರೀಂ ಕೋರ್ಟು ಅದು ತೆಗೆದ್ರು, ರೀಕೌಂಟಿಂಗ್ ಅಂತ ಕೊಟ್ಟಿದ್ದಾರೆ. ಇವೆಲ್ಲ ದಾಖಲೆನೆ.
ಹಿಸ್ಟ್ರಿ.
ನನಗೆ ಖುಷಿ, ಹಿಸ್ಟ್ರಿ ಹಿಸ್ಟ್ರಿ ದಾಖಲೆಗಳಲ್ಲಿ ನಾನು ರೆಕಾರ್ಡ್ ಆಗಿದ್ದೀನಿ. ಕಳ್ತನ ಮಾಡಿ ಅಲ್ಲ, ಮರ್ಡರ್ ಮಾಡಿ ಅಲ್ಲ, ಇಲ್ಲ ಜನಕ್ಕೆ ಮೋಸ ಮಾಡಿ ಅಲ್ಲ, ನಾನು ನನ್ನ ತಾಲೂಕಿನ ಜನತೆ ಸೇವೆ ಮಾಡೋಂಥ ಅವಕಾಶ ನನ್ನ ಜನತೆ ಕೊಟ್ಟಂಥ ಸಂದರ್ಭಗಳಲ್ಲಿ ಇತಿಹಾಸ ಪುಟಗಳಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೀನಿ. ಯಾರಿಂದ ಸೇರ್ಕೊಂಡು? ಮಹಾನ್ ಭಾವನಿಂದ ಸೇರ್ಸ್ಕೊಂಡಿದ್ದೀನಿ. ತುಂಬ ಒಳ್ಳೆ ಮಹಾನ್ ಭಾವನು. ಪಾಪ ಏನೋ ಪಾಪ ಕರ್ಕೊಂಬಂದು ಅವಕಾಶ ಮಾಡಿಕೊಟ್ಟು ನಂಜೇಗೌಡನಂತ ದೇಶದಲ್ಲೇ ಪ್ರಚಾರ ಮಾಡಿಬಿಟ್ಟ, ದೇಶದಲ್ಲೇ ತೋರಿಸ್ಬಿಟ್ಟ. ನಿನ್ನೆ ಒಂದು ಮಾತು ನೋಡ್ತಾ ಇದ್ದೆ, ಪಾಪ ಈ ನಡುವೆ ಕಂಟ್ರೋಲೇ ಸಿಗ್ತಾ ಇಲ್ಲ. ನಿನಗೆ ಎಷ್ಟೊಂದು ಗತ್ತಿದ್ರೆ ಮಾಲೂರು ತಾಲೂಕಲ್ಲಿ ನಾನು ಹುಟ್ಟಿಲ್ವಾ? ಮಾಲೂರು ತಾಲೂಕು ಜನ ಎಲ್ಲ ನಾನು ಬೆಳೆಸಿರೋದು. ಅದೇನೇನೋ ಅಂತೆ, ಅದೇನೇನೋ ಭಾಷೆ ನಿನ್ನೆ ಕೂಡ ಶುರು ಮಾಡಿದ್ದೆ. ಮೊನ್ನೆ ಒಂದು ಸಾರಿ ಭಾಷೆ ಅಮ್ಮ ಅಪ್ಪನೆಲ್ಲ ನನ್ನ ಮನೇಲೆಲ್ಲ ತಿಳ್ಕೊಂಡಿದ್ದ. ಪಾಪ ನಿನ್ನೆ ಏನೋ ಹೇಳ್ತಾ ಇತ್ತು ಒಂದು ಭಾಷೆ, ಏ ಇನ್ನ ಏನು ತಪ್ಪಾಗ್ಬಿಟ್ಟದ್ ನೋಡ್ತಾ ಇರು, ಇನ್ನ ಎಷ್ಟು ಕೋಟಿಗಳವೆ, ಇನ್ನ ನಿನಗೆ ಎಷ್ಟು ನೀರು ಕುಡಿಸ್ತೀನಿ ಅಂತ. ಏ ಅಪ್ಪ, ನೀನು ಕರ್ಕೊಂಬಂದಿದ್ದು ನಾನೇ, ನಾವೇ ಅವಕಾಶ ಕೊಟ್ಟಿದ್ದು ನಾವೇ, ಒಂದೇ ಸಾರಿಗೆ ವಾಪಸ್ ಕಳಿಸಿದ್ದು ನಾವೇ, ಎರಡು ಸಾರಿ ಸೋಲ್ಸಿದ್ದು ನಾವೇ. ರೆಡಿ ಇದ್ದೀನಪ್ಪ, ರೆಡಿ ಇದ್ದೀನಿ. ಯಾವುದು ಬಾಕಿ ಮಡಗಿದ್ಯಪ್ಪ? ಇಡೀ ದೊಡ್ಡದು ಅಂತ ಇದ್ರು, ಅದು ಮಾಡ ಆಗೋಯ್ತು. ಏನನಾಯ್ತಾ? ಸುಪ್ರೀಂ ಕೋರ್ಟ್ ದೇಶದಲ್ಲಿ ಅದು ಮಾಡಿಸ್ಬಿಟ್ಟಲ್ಲ, ಅದು ಹಾಗೆ ಇತ್ತು. ಆಮೇಲೆ ದೇಶದಲ್ಲಿ ಫಸ್ಟ್ ಟೈಮ್ ಇತಿಹಾಸ ಪುಟಗಳಲ್ಲೂ ನಂಜೇಗೌಡರು ಸೇರಿಸಿದ್ಯಾ ಏನಪ್ಪ? ಇನ್ನೇನು ಬಾಕಿ ಅದ? ಅದ್ರ ಜೊತೆಗೆ ಮಾತಾಡೋದು ಲಿಮಿಟ್ ಇಲ್ದ ಮಾತಾಡೋಂಥದ್ದು. ನಾವಿದೆಲ್ಲ ಭಯ ಬೀಳಲ್ಲ ನಾವು, ಯಾಕಂದ್ರೆ ಈ ತಾಲೂಕಿನ ಜನ ಬೆಳೆಸಿದ್ದಾರೆ. ಆಮೇಲೆ ನನ್ನ ಮನೆ ಸಂಸಾರ ನಿನ್ನೆ ಕೂಡ ಮಾತಾಡವನು, ಏನು ಈ ಮನೆ ಇತಿಹಾಸ, ಓ ಏನೋ ಏನೋ ಅದೇ ಅಂತೇಳಿ ಮಾತಾಡವನೆ. ಹೌದಯ್ಯ, ನಮ್ಮ ಮನೆ ಇತಿಹಾಸ ಹೆಂಗ್ ಗೊತ್ತಾ? ನೂರ ಅರವತ್ತು ಎಕರೆ ಜೋಡು ಜೋಡಿದಾರ ನಮ್ಮ ತಾತ ಬೈಚಗೌಡ, ನೂರ ಅರವತ್ತು ಎಕರೆ ಜೋಡಿದಾರ. ಎಲ್ಲೇಗೌಡ ಮಗ ನಾನು, ಪಟೇಲ್ ಎಲ್ಲೇಗೌಡ ಮಗ. ರಾಜಕಾರಣದ ನಾನೇ ಫಸ್ಟು, ರಾಜಕಾರಣ ನಾನು ಸೃಷ್ಟಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಪಾಪ ನಿಮ್ಮನೇಲೆ ಅಮ್ಮ ಅವರೆಲ್ಲ ಜಿಲ್ಲಾ, ಅಪ್ಪ ಅವರೆಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಬೋರ್ಡು ಎಲ್ಲ ಆಗೋದು. ನಮ್ಮನೇಲಿ ನಾನೇ ರಾಜಕಾರಣ ಸೃಷ್ಟಿ ಮಾಡಿದ್ದು. ನಮ್ಮ ತಾತನವ್ರ ಇತಿಹಾಸ ಇದ್ದರೆ ರಾಜಕೀಯವಾಗಿ ಎಂಬತ್ತಾರರಿಂದ ಆಕಸ್ಮಿಕ ಒಂದ್ಸಾರಿ ಬಂದು ಸೋತೋಗ್ಬಿಟ್ಟು ಉಗ್ಸ್ಕೊಂಡು ಹೋದವನಲ್ಲ ನಾನು. ಎಂಬತ್ತಾರರಿಂದ ಇವತ್ತುವರೆಗೂ ಕೂಡ ನಾಳೆ ಏನಾಗ್ತದೋ ದೇವರವನೇ, ನನ್ನ ತಾಲೂಕಿನ ಜನ ಅವರೇ, ಗರ್ವ ಬೀಳಕ್ಕೆ ಹೋಗಲ್ಲ. ಅದು ಇಲ್ಲಿವರೆಗೂ ನನ್ನ ತಾಲೂಕಿನ ಜನ ಗೌರವ ಇರೋದಕ್ಕೆ, ನಮ್ಮ ಮನೆತನ ಗೌರವ ಆಗಿರೋದಕ್ಕೆ, ನಾನು ಗೌರವ ನೀಡ್ಕೊಂಡಿರೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟವರಪ್ಪ. ನನ್ನ ಸಂಸಾರ, ನನ್ನ ಕುಟುಂಬದ ಬಗ್ಗೆ ಮಾತಾಡೋಕೆ ಹೋದರೆ ನಾನು ಕಮ್ಮಿ ಇರಲ್ಲ. ನಾನು ಈ ಹಿನ್ನೆಲೆ ಇತಿಹಾಸ ತುಂಬ ಗೌರವವಾದ ಕುಟುಂಬ ನಂದು. ಆದರೆ ಯಾರಾದರೂ ನಿನ್ನಂಥವ್ರು ಬಂದು ಮಾತಾಡೋಕೆ ಹೋದಾಗ ಭಯನೇ ಬೀಳಲ್ಲ. ಭಯ ಬಿದ್ದಿದ್ರೆ ನಾನು ಎಮ್ ಎಲ್ ಆಗ್ತಾ ಇದ್ನಾ? ಯಾವಾಗ ಓಡೋಗ್ಬಿಡ್ತಾನೆ, ಎಲ್ಲಿದ್ದಪ್ಪ ಮಂಜಣ್ಣ ಅಂತ ಹೇಳ್ಬಿಟ್ಟು ಕಾಲು ಹಿಡ್ಕೊಂಬರ್ತಾನೆ. ನಿನ್ನ ಹತ್ರಕ್ಕೂ ಬರಲ್ಲ, ನಿನಗೆ ಭಯನೂ ಬೀಳಲ್ಲ. ನನ್ನ ತಾಲೂಕಿನ ಜನ ಯಾವುದೇ ಪಾರ್ಟಿ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ನಾನು ವೈಯಕ್ತಿಕವಾಗಿ ಹೋಗಲ್ಲ.
ಸರ್ ಸರ್ ಮತ್ತೆ
ನಾನು ಅವ್ರಿಗೆ ಗೌರವ ಕೊಡ್ತೀನಿ. ಆದರೆ ನಾನು ವೈಯಕ್ತಿಕ ಮಾತಾಡಿದಾಗ ನಾನಂತೂ ರಾಜ ಆಗಲ್ಲ.
ಸರ್ ಮತ್ತೆ ಸರ್ಕಾರ ನಿಮ್ಮದೇ ಇದೆ, ಅಧಿಕಾರಿಗಳನ್ನ ಈ ಚುನಾವಣೆಗೆ ದುರ್ಬಳಕೆ ಮಾಡ್ಕೊಂತಾರೆ. ಈ.